ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ navin krishna. ಈಗಷ್ಟೇ ಆ, mankutimmana kagga ನಮ್ಮ dvg ಯವರ ಒಂದು ಬಾಲ್ಯ ಕಥೆಯನ್ನೊಳಗೊಂಡ ಒಂದು ಚಲನಚಿತ್ರದ ಆ, ಒಂದು ಟ್ರೈಲರ್ ನೋಡಿದೆ. ಬಹಳ ಅದ್ಭುತವಾಗಿ ನಮ್ಮ ರವಿಯವರು ಅದನ್ನು ಡೈರೆಕ್ಷನ್ ಮಾಡಿದ್ದಾರೆ. ಟ್ರೈಲರಲ್ಲಿ ನಿಮಗೆ ಅಂದರೆ ನಾವೆಲ್ಲರೂ ಚಿಕ್ಕ ವಯಸ್ಸಿಂದಾನು ಆ, mankutimmana kagga ಓದ್ಕೊಂಡು ಬೆಳೆದಿದ್ದೀವಿ. ಶಾಲೆಯಲ್ಲಿ, ಕಾಲೇಜಲ್ಲಿ, ಇವತ್ತಿಗೂ ನಮಗದು ಬಹಳ ಪ್ರಸ್ತುತ. ಎಷ್ಟೋ ವರ್ಷಗಳು ಕಳೆದಿದ್ರೂ ನಮಗೆ ನಮ್ಮ ಜೀವನದ ಆ, ಪ್ರಮುಖ ಘಟ್ಟಗಳಲ್ಲಿ ಎಲ್ಲ ರೀತಿಯಲ್ಲೂ ನಮಗೆ ಒಂದು ಮಾರಲ್ಸ್ನ ಹೇಳುವಂಥ ಕಗ್ಗವನ್ನು ಕೊಟ್ಟಿರೋದು ನಮ್ಮ ಅಂದರೆ ನಾವು ಕನ್ನಡಿಗರಾಗಿ ತುಂಬ ಹೆಮ್ಮೆ ಪಡುವಂಥ ವಿಚಾರ. ಒಂದೊಂದು ಕಗ್ಗವು ಆ, ಕೆಲವು ಕಗ್ಗಂಟಾದರೂ ಇನ್ನು ಕೆಲವು ಜೀವನದನ್ನು ಅಷ್ಟೇ ಸರಳವಾಗಿ ತೋರಿಸಿರುವಂಥ ಒಂದೊಂದು ಕಗ್ಗ. ಅದರಲ್ಲಿ ಬಹಳ ಪ್ರ- ಪ್ರಚಲಿತ ಅಂದರೆ ಬದುಕು ಜಟಕಾ ಬಂಡಿ, ವಿಧಿಯದರ ಸಾಹೇಬ, ಕುದುರೆ ನೀನು ಅವನು ಪೇಳಿದಂತೆ, ಮದುವೆಗೋ ಮೊಸಳೆ ಕೋಪೋಗಿಂದ ಕೊಡುವು, ಪತಕೊಸಿಯ ನೆಲವಿರುವುದು ಮಂಕುತಿಮ್ಮ. ಇದೆಲ್ಲ ಚಿಕ್ಕ ವಯಸ್ಸಿಂದ ಎಲ್ಲರಿಗೂ ಪ್ರತಿಯೊಬ್ಬ ಕನ್ನಡಿಗನ ಬಾಯಲ್ಲಿ ನಲಿದಾಡ್ತಾ ಇರುವಂತಹ ಒಂದು ಕಗ್ಗ. ಆ ರೀತಿಯ ಅವರ ಜೀವನದ ಅಂದರೆ ಅವರ ಬಾಲ್ಯ ಹೇಗಿತ್ತು ಅಂದರೆ ನಾವೆಲ್ಲರೂ ಡಿ ವಿ ಗುಂಡಪ್ಪನವರನ್ನ ಆ ಅವರ ಕಗ್ಗ ಬರೆಯುವ ಮನಸ್ಥಿತಿ ಹೇಗಿರ್ಬೋದು ಅಥವಾ ಕಗ್ಗ ಬರೆಯುವಾಗ ಅವ್ರಿಗಾದಂಥ ಅನುಭವಗಳು ಹೇಗಿರ್ಬೋದು ಅಂತ ಕಲ್ಪನೆ ಮಾಡ್ಕೊಂಡು ಮಾಡ್ಕೊಂಡು ಇಷ್ಟು ದಿವಸ ನಾವು ಅವರನ್ನ ಕಲ್ಪಿಸ್ಕೊಳ್ತಾ ಇದ್ವಿ, ನೋಡ್ತಾ ಇದ್ವಿ. ಆದರೆ ಈಗ ಅವರು dvg ಹೇಗಾದ್ರು ಅನ್ನೋದನ್ನ ತೋರಿಸೋದಕ್ಕೆ ಒಂದು ಸುಂದರವಾದ ಚಿತ್ರವನ್ನ ಆ, ಮಾಡಿದ್ದಾರೆ. ಆ ಒಂದು ಆ, ಅವರ ಬಾಲ್ಯದ ಬಾಲ್ಯ ಹೇಗಿತ್ತು, ಬಾಲ್ಯದಲ್ಲಿ ಅವ್ರಿಗೆ ಯಾರ್ಯಾರು ಆ, ಪ್ರಭಾವ ಬೀರಿದ್ರು, ಅದರಲ್ಲಿ ಅವರ ಮಾವನವರ ಕ್ಯಾರೆಕ್ಟರ್ ಮಾಡಿರುವಂಥ ರಾಮಕೃಷ್ಣ ಅವರು ಬಹಳ ಅವ್ರ ಅವರ ಫೇಸ್ ನೋಡ್ತಾ ಇದ್ರೇನೆ ನಮ್ಮ ದೇವರನ್ನ ನೋಡ್ದಂಗೆ ಆಗುತ್ತೆ. ಅಷ್ಟು ಅಚ್ಚುಕಟ್ಟಾಗಿ ಎಲ್ಲ ಪಾತ್ರಗಳು ಬಹಳ ನೀಟಾಗಿ ಕಾಣಿಸ್ತಾ ಇದ್ದಾರೆ. ಸಾಯಿ ಪ್ರಕಾಶ್ ಸರ್ ಇದ್ದಾರೆ, ನಮ್ಮ ಕುಮಾರ್ ಅವರು, ನೊಣವಿನಕೆರೆ ಮೇಕಪ್ ಕುಮಾರ್ ಅವರು ಈ ಚಿತ್ರದ ನಿರ್ಮಾಪಕರು. ಎಲ್ಲ ಈ ಚಿತ್ರದ ತಂಡಕ್ಕೆ ಇಂಥ ಒಂದು ಒಳ್ಳೆ ಚಿತ್ರವನ್ನ ಕನ್ನಡಿಗರಿಗೆ ತಲುಪಿಸ್ಬೇಕು ಅನ್ನೋ ಅವರ ಒಂದು ಛಲ ಏನಿದೆ, ಆ ಛಲಕ್ಕೆ ಒಂದು ಪ್ರತಿಫಲ ಸಿಗಲಿ. ನೀವೆಲ್ಲರೂ ಅದನ್ನ ನೋಡಿ. ಆ, ಅಂದ್ರೆ ಎಲ್ಲ ಚಿತ್ರಗಳು ಮನರಂಜನೆ ಉದ್ದೇಶ ಅಷ್ಟೇ ಅಲ್ಲ, ಬೇರೆ ನಾವು ತಿಳ್ಕೊಳ್ಳುವಂಥದ್ದು ಸಾಕಷ್ಟು ಇರುತ್ತೆ. ಆ ಥರ ನಮ್ಮ ಜೀವನಕ್ಕೆ ಒಂದು ಒಳ್ಳೆ ಪಾಠ ಆಗುವಂಥ, ಒಳ್ಳೆ ಅನುಭವ ನೀಡುವಂಥ ಚಿತ್ರ ಇದಾಗುತ್ತೆ ಅಂತ ಹೇಳೋದ್ರಲ್ಲಿ ತಪ್ಪೇ ಇಲ್ಲ. ಆ, ನಿಮ್ಮೆಲ್ಲರ ಪ್ರೋತ್ಸಾಹ ಈ ಒಂದು ಚಿತ್ರಕ್ಕೆ ಇರಲಿ, ಈ ಒಂದು ಚಿತ್ರ ತಂಡದ ಮೇಲೆ ಇರಲಿ ಅಂತ ಕೇಳ್ಕೊಳ್ತೀನಿ. ನಮಸ್ಕಾರ.
ಕಲ್ಲು ಸಕ್ಕರೆಯಾಗು ದೀನ ದುರ್ಬಲರಿಂಗೆ, ಎಲ್ಲರೊಳಗೊಂದಾಗು ಮಂಕುತಿಮ್ಮ.